ಹಾಯ್, ಹಲೋ, ನಮಸ್ಕಾರ. TRIO'S KITCHEN and VLOGS ಸ್ವಾಗತ.
ಯಾನಿನಿ ಮೇಕಪ್ಗ್ ಪೋರೆಂಡು ಬಾಬಿನ ಶಾಪು ಪೋದು ಅಲ್ತರ್ದು ಒಂಜಿ ಎಂಗೇಜ್ಮೆಂಟ್ ದ ಮೇಕಪ್ ಪೋರೆಂಡು ಅಂಚ ಪೋವೊಂದುಲ್ಲೆ ಉಡುಪಿರ್ದ್.
ಪಾರ್ಲರ್ ರೀಚ್ ಆಯೆ. ನನ್ನ ಮಧ್ಯಾಹ್ನ ಪಿದಡ್ರೆ ಒಂಜಿ ಒಂಜರೆ ಗಂಟೆ ಪೊರ್ತುಗು ಪೋಡು ಮೇಕಪ್ ದಡೆಗ್.
ಒಣಸ್ತಡೆ ಪೋದು ಬಿರಿಯಾನಿ ತಿಂದ. ಬಿರಿಯಾನಿ ತಿಂದು ಪಿದಡಿ ಐತೆ ಎಂಗೇಜ್ಮೆಂಟ್ ದ ಇಲ್ಲಗ್. ಇತ್ತೆ ರೀಚ್ ಆಯ. ಅಲ್ಪ ಬ್ಯಾಗ್ ಪೂರ ದೆತ್ತ್‌ದ್ ನನ ಇತ್ತೆ ಉಲಾಯಿ ಪೋಡು. ಎನ್ನ ಅಣ್ಣನ ಕ್ಲೋಸ್ ಫ್ರೆಂಡ್ ಡ್ಯಾನ್ ಪಂದ್ ಆಯನ ವೈಫ್ನ ಮೆಗ್ದಿಗ್ ಎಂಗೇಜ್ಮೆಂಟ್. ಅಂಚ ಎಂಕ್ಲ ಅಕಲ್ನ ಇಲ್ಲ ಬತ್ತ ಇತ್ತೆ. ಉಂದು ಎಂಕಲ್ನ ಹೇರ್ ಸ್ಟೈಲ್ ಪೂರ ಫುಲ್ ಲುಕ್ ತೂಲೆ ಎಂಚ ಆತ್ಂಡ್ ಪಂದ್. ಉಂದು ಸೋನಿಯಾ ಪಂದ್ ಡ್ಯಾನ್ನ ವೈಫ್. ಉಂದು ಆಲ್ನ ಮೆಗ್ದಿ. ನನಲ ಇತ್ತುಂಡು ರಡ್ಡ್ ಜನನ ಹೇರ್ ಸ್ಟೈಲ್ ಬೊಕ ಮೇಕಪ್ ಇತ್ತುಂಡು, ಅವು ವೀಡಿಯೋ ಮಲ್ಪರೆ ಆಯಿಜಿ. ಇತ್ತೆ ಎಂಕುಲು ಮೇಕಪ್ ಆದ್ ವಾಪಸ್ ಬತ್ತ ಪಾರ್ಲರ್. ಎನ್ನ ಎಂಕ್ಲೆ ರೆಡಿ ಆವೊಡು ಅಡೆ ಪೋವರೆ. ಇತ್ತೆ ಮೂಲು ಎಂಕುಲ ರೆಡಿ ಆದ್ ಪಿದಡಿಯ. ನನ ಹಾಲ್ ಪೋಡು ಎಂಗೇಜ್ಮೆಂಟ್ ದಡೆಗ್. ಇತ್ತೆ ಬತ್ತ ಹಾಲ್ಗ್ ಎಂಕುಲು. ಎಡ್ಡೆ ಡೆಕೋರೇಷನ್ ಮಲ್ದೆರ್ ತೂಲೆ. ಅಮ್ಮಲ ಬೈದೆರ್ ಎಂಕುಲು ಬನ್ನಗ ಒಟ್ಟುಗು ಬತ್ತ ತೂಲೆ. ಏತ್ ಶೋಕು ಡೆಕೋರೇಟ್ ಮಲ್ದೆರ್ ತೂಲೆ. ಇತ್ತೆ ಮದ್ಮಯೆ ಮದ್ಮಲ್ನಕುಲು ಬರೊಲ್ಲೆರ್. ಎಂಗೇಜ್ಮೆಂಟ್ ದ ಬತ್ತೆರ್ ತೂಲೆ, ಎಂಟ್ರಿ ಆಯೆರ್.
ಎಂಟ್ರಿ ಸೂಪರ್ ಆತುಂಡು.
The engagement ring to each other. Who is doing it first? Princeton. Okay, ತಾಳಿಯ ಸಬಲ ಸೇವಿ ಆಮಿ ಸರ್ ಬರಮಗ್ಯ presenting the engagement ring. Wow. Yes, Sina.
ಎಂಗೇಜ್ಮೆಂಟ್ ಆದ್ ವಣಸಾದ್ ಯಾನ್ ಎಂಕಲ್ನ ಇಲ್ಲಗ್ ಬತ್ತೆ. ಎನನ್ ಬುಡ್ರೆ ಅತ್ತಿಗೆಲ ಬೊಕ್ಕ ಎನ್ನ ಅಕ್ಕನ ಮಗಲ್ಲ ಬತ್ತೆರ್. ಮೂಲು ಉಡುಪಿಡ್ ಪರ್ಯಾಯದ ಲೆಕ ಫುಲ್ ಲೈಟಿಂಗ್ ಮಲ್ದೆರ್, ಶೋಕ್ ಆತುಂಡು. ರೋಡ್ ಇಡೀ ಫುಲ್ ಲೈಟಿಂಗ್, ಬಾರಿ ಶೋಕ್ ಆತುಂಡು. ಒಂತೆ ಲೇಟ್ ಆಂಡ್, ಅಲ್ತರ್ದ್ ಬನ್ನಗನೆ 10:30 ಗಂಟೆ ಆತುಂಡು. ಆಯ್ತ ಉಂದೆಟ್ಲೆ ಎಂಕ್ಲೆ ಬಿಗ್ ಬಾಸ್ ತೂವರೆ ಇತ್ತುಂಡು. ಎಂಕುಲು ಬಿಗ್ ಬಾಸ್ ತೂವೊಂದು ತೂವೊಂದು ಬತ್ತೀನಿ ಮೊಬೈಲ್ ಜಿಯೋ ಹಾಟ್ಸ್ಟಾರ್.
ಇಲ್ಲಗ್ ರೀಚ್ ಆಯೆ. ಈ ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಲಾಗ್ ತಿಕ್ಕಿಗ. ಏರ್ ಮತ್ತೆ ಸಬ್ಸ್ಕ್ರೈಬ್ ಆಗ್ತಿದೆ, ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಇಂಚೆ ಸಪೋರ್ಟ್ ಮಲ್ತೊಂದುಲ್ಲೆ.